ವಕ್ಫ್ ತಿದ್ದುಪಡಿ ಆಯಿತು, ರಾಷ್ಟ್ರಪತಿಗಳ ಅಂಕಿತನೂ ಆಯಿತು. ಹಾಗಾಗಿ ಈಗ ಅದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ, ಕಾನೂನಾಗಿದೆ. ಇತ್ತ ಚೀಫ್ ಮಿನಿಸ್ಟರ್ ಯುವ ಮನಸ್ಸುಗಳಿಗೆ ವಿಷ ತುಂಬುವ ಪ್ರಯತ್ನಗಳಾಗುತ್ತಿವೆ. ರಾಷ್ಟ್ರೀಯತೆ ಧರ್ಮದ ಹೆಸರಿನಲ್ಲಿ ಇತಿಹಾಸವನ್ನು ತಿದ್ದಿ ವಾಸ್ತವಾಂಶವನ್ನು ತಿರುಚಲಾಗುತ್ತಿದೆ. ಒಂದು ಸಮುದಾಯದ ಮತ್ತೊಂದರ ವಿರುದ್ಧ ಎತ್ತಿ ಕಟ್ಟಲಾಗುತ್ತಿದೆ. ಇತ್ತೀಚಿನ ವಕ್ಫ್ ಮಂಡಳಿ ವಿವಾದ ಇದಕ್ಕೊಂದು ಉದಾಹರಣೆ ಅಂತ ಒಂದು ಬುರುಡೆ ಭಾಷಣನ ಚೀಫ್ ಮಿನಿಸ್ಟರ್ ಬಿಟ್ಟಿದ್ದಾರೆ. ವಕ್ಫ್ ಮಂಡಳಿ ಬಂದು ಯಾರ್ಯಾರ್ದೋ ಆಸ್ತಿನ ಅವರ ನಂಬಿಕೆಗಳ ಬುಡಾನೆ ಅಳ್ಳಾಡಿಸ್ಬಿಟ್ಟು ತಗೊಂಡಾಗ ಅದು ಒಡೆಯೋದಲ್ವಾ? ಅದು ಭಾವನೆ ಕೆರಳಲ್ವಾ ಚೀಫ್ ಮಿನಿಸ್ಟರ್ಗೆ? ಪಟೇಲ್ರು ಈ ಜ್ಞಾಪಕ ಬಂದ್ಬಿಟ್ರ ಕಾಂಗ್ರೆಸ್ಗೆ. ಅಂಬೇಡ್ಕರ್ನ ಎಲೆಕ್ಷನ್ ಅಲ್ಲಿ ಸೋಲ್ಸಿ ಮರ್ಯಾದೆ ಕಳೆದು ಹಾಳು ಮಾಡಿ ಇದು ಮಾಡಾಗೋಯ್ತು. ಆಮೇಲೆ ಅಂಬೇಡ್ಕರ್ನೇ ಹಿಡ್ಕೊಂಡು ಹೊರಟಾಯ್ತು. ಈಗ ಪಟೇಲ್ರ ಎಷ್ಟೆಷ್ಟು ಮಾತಾಡಿದ್ರಿ, ಈಗ ಪಟೇಲ್ರು ಬಂದ್ಬಿಟ್ರ? ಅಲ್ಲಲ್ಲಲ್ಲಲ್ಲ. ವಕ್ಫ್ ತಿದ್ದುಪಡಿ ಆಯಿತು, ರಾಷ್ಟ್ರಪತಿಗಳ ಅಂಕಿತನೂ ಆಯಿತು. ಹಾಗಾಗಿ ಈಗ ಅದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ, ಕಾನೂನಾಗಿದೆ. ಇತ್ತ ಚೀಫ್ ಮಿನಿಸ್ಟರ್ ಯುವ ಮನಸ್ಸುಗಳಿಗೆ ವಿಷ ತುಂಬುವ ಪ್ರಯತ್ನಗಳಾಗುತ್ತಿವೆ. ರಾಷ್ಟ್ರೀಯತೆ ಧರ್ಮದ ಹೆಸರಿನಲ್ಲಿ ಇತಿಹಾಸವನ್ನು ತಿದ್ದಿ ವಾಸ್ತವಾಂಶವನ್ನು ತಿರುಚಲಾಗುತ್ತಿದೆ. ಒಂದು ಸಮುದಾಯದ ಮತ್ತೊಂದರ ವಿರುದ್ಧ ಎತ್ತಿ ಕಟ್ಟಲಾಗುತ್ತಿದೆ. ಇತ್ತೀಚಿನ ವಕ್ಫ್ ಮಂಡಳಿ ವಿವಾದ ಇದಕ್ಕೊಂದು ಉದಾಹರಣೆ ಅಂತ ಒಂದು ಬುರುಡೆ ಭಾಷಣನ ಚೀಫ್ ಮಿನಿಸ್ಟರ್ ಬಿಟ್ಟಿದ್ದಾರೆ. ಯಾರ ಬರ್ಕೊಟ್ಟಿದ್ದನ್ನು ಹಾಕಿದ್ದಾರೆ ತಂದು. ಏಕೆ ರಾಷ್ಟ್ರೀಯ ಮತ್ತು ಧರ್ಮದ ಹೆಸರಿನಲ್ಲಿ ಇತಿಹಾಸ ಅಂತ ತಿದ್ದುತ್ತಾ ಇರೋದ್ರಲ್ಲಿ ವಾಸ್ತವಾಂಶ ತಿರುಚ್ತಾ ಇದ್ದಾರೆ, ಎತ್ತಿ ಕಟ್ತಾ ಇದ್ದಾರೆ. ವಕ್ಫ್ ಮಂಡಳಿ ವಿವಾದ ಉದಾಹರಣೆ. ವಕ್ಫ್ ಮಂಡಳಿ ಬಂದು ಯಾರ್ಯಾರ್ದೋ ಆಸ್ತಿನ ಅವ್ರವ್ರ ನಂಬಿಕೆಗಳ ಬುಡಾನೆ ಅಳ್ಳಾಡಿಸ್ಬಿಟ್ಟು ತಗೊಂಡಾಗ ಅದು ಒಡೆಯೋದಲ್ವಾ? ಅದು ಭಾವನೆ ಕೆರಳಲ್ವಾ ಚೀಫ್ ಮಿನಿಸ್ಟರ್ಗೆ? ಲೆಫ್ಟಿಸ್ಟ್ಗಳು ಬರ್ಕೊಟ್ಟಿದ್ನೆಲ್ಲ ಹಾಕದೇ ಈ ಚೀಫ್ ಮಿನಿಸ್ಟರ್ ಕೆಲಸನ? ಚೀಫ್ ಮಿನಿಸ್ಟರ್ಗೆ ಏನು ಬೇರೆ ಕೆಲಸವಿಲ್ವಾ? ಯಾವ ಲೆಫ್ಟಿಸ್ಟ್ಗಳು ಬರ್ಕೊಡತ್ವಂತೆ ಹಾಕ್ತಾರಂತೆ ಕುತ್ಕೊಂಡು. ಈ ಸೈಡ್ದು ಬರೀರಿ ನೋಡೋಣ. ಅಷ್ಟು ದೊಡ್ಡ ಅದ್ಭುತ ಬರಹಗಾರ ಆಗಿದ್ರೆ ನೀವು ಬರೀರಿ ಈ ಸೈಡುವೆ. ವಾ, ಪರವಾಗಿಲ್ಲ, ಪಕ್ಷದ ವಿರುದ್ಧ ಅಲ್ಲ, ಸರ್ವಾಧಿಕಾರದ ಹೆಸರಲ್ಲಿ ದೇಶವನ್ನು ವಿಭಜಿಸಿರುವ ವಿರುದ್ಧ. ಮುಸ್ಲಿಮು ಮುಸ್ಲಿಂ ಅಂತ ಓಲೈಕೆ ಮಾಡೋದು ದೇಶ ವಿಭಜಿಸೋದಲ್ವಾ?
ಅವ್ರಿಗಾಗಿ ಮೀಸಲಾತಿ ಕೊಡೋದು
ಅದು ಅದು ವಿಭಜನೆ ಅಲ್ಲ, ಅದು ಯೂನಿಫಿಕೇಶನ್.
ಇವ್ರು ಮಾಡೋದೆಲ್ಲ ಸರಿ.
ಮೂರು ಕಾಲ್ ಫ್ಯಾಮಿಲಿ ಇದೆಯಂತೆ ಅದ್ಯಾವುದೋ ಊರಲ್ಲಿ, ನಿಮ್ಮ ಊರಲ್ಲಿ, ನಿಮ್ಮದೇ ಊರು ಮೈಸೂರಲ್ಲಿ, ಅಲ್ಲಿ ಮದ್ರಸಾ ಅಂತಾರಂತೆ. ಯಾಕಪ್ಪ ಬೇಕದ ಹೇಳ್ರಪ್ಪ. ಸೇಮ್ ರಿವರ್ಸ್ ಅಪ್ಪ. ಫಾರ್ ಎಕ್ಸಾಂಪಲ್, ಯಾವುದೋ ಹತ್ತು ಸಾವಿರ ಮುಸ್ಲಿಂ ಇರೋ ಜಾಗದಲ್ಲಿ ಎರಡು ಫ್ಯಾಮಿಲಿ ಇದ್ರೆ ಇಲ್ಲೊಂದು ದೇವಸ್ಥಾನ ಕಟ್ತೀನಿ ಅಂತಂದ್ರೆ ಇಂದು ಏನಕ್ಕಪ್ಪ ಅಂತ ಯಾವನಾರು ಕೇಳಲ್ವಾ? ಹಂಗೆ ತಾನೇ ಇದುವೆ. ಅದು ವಿಭಜನೆ ಅಲ್ಲ, ಅದು ವಿಭಜನೆ ಅಲ್ಲ. ಚೀಫ್ ಮಿನಿಸ್ಟರ್ ಸುತ್ತಲೂ ಇದಾರೊಂದು ಆರು ಜನ ಬರ್ಕೊಡ್ತಾರೆ, ಇವ್ರ ಹೆಸರಲ್ಲಿ ಹಾಕ್ಕೊಳ್ಳೋದು. ಇಂಥ ಬುರುಡೆ ರೈಟಿಂಗಿಗೆಲ್ಲ ಯಾವನ್ ಕೇರ್ ಮಾಡ್ತಾನೆ ಹೋಗ್ರಿ ರೀ. ನೀವು ಬರಿತಾನೇ ಇರಿ, ಜನ ಮತ ಹಾಕ್ತಾನೇ ಇರಲಿ.
ಇವ್ರು ಮಾಡಿದಾಗ ಸರ್ವಾಧಿಕಾರ.
ಅಲ್ಲೆಲ್ಲ ಗುಜರಾತಲ್ಲಿ ಖರ್ಗೆ ಅಂತೆ, ನೆಹರು ಸರ್ದಾರ್ ಪಟೇಲ್ ಹೆಸರಿಗೆ ಕಳಂಕ ತರಲು B J P R S S. ಪಟೇಲ್ರು ಈ ಜ್ಞಾಪಕ ಬಂದ್ಬಿಟ್ರ ಕಾಂಗ್ರೆಸ್ಗೆ. ಅಂಬೇಡ್ಕರ್ನ ಎಲೆಕ್ಷನ್ ಅಲ್ಲಿ ಸೋಲ್ಸಿ ಮರ್ಯಾದೆ ಕಳೆದು ಹಾಳು ಮಾಡಿ ಇದು ಮಾಡಾಗೋಯ್ತು. ಆಮೇಲೆ ಅಂಬೇಡ್ಕರ್ನೇ ಹಿಡ್ಕೊಂಡು ಹೊರಟಾಯ್ತು. ಈಗ ಪಟೇಲ್ರ ಹಾ ಎಲ್ಲಿಂದ ಬಂತಪ್ಪ ಪ್ರೀತಿ? ಲೆಕ್ಕ ಹಾಕೊಳ್ಳಿ. ನಲವತ್ತು ವರ್ಷ ಪಟೇಲ್ರನ್ನ ಮೂಸ್ ನೋಡಕ್ ರೆಡಿ ಇರಲಿಲ್ಲ ಕಾಂಗ್ರೆಸ್.
ಅಳ್ಸಾಕ್ಬಿಟ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ, ಪಟೇಲ್ರು ಇಂಥವ್ರ ಹೆಸರನ್ನ. ನಿಮ್ಮ ಪಕ್ಷವನ್ನು ಉಳಿಸ್ಕೊಟ್ಟಿದ್ದ ನರಸಿಂಹರಾಯರನ್ನೇ ಅಳಿಸ್ಬಿಟ್ರಿ ನೀವು. ಈಗ ಪಟೇಲ್ರಂತೆ. ಆ ಸ್ಟ್ಯಾಚ್ಯೂ ಮಾಡಿದಾಗ ಅದೆಷ್ಟೆಷ್ಟು ಮಾತಾಡಿದ್ರಪ್ಪ ಕಾಂಗ್ರೆಸ್ನವರು, ಎಷ್ಟೆಷ್ಟು ಮಾತಾಡಿದ್ರಿ. ಈಗ ಪಟೇಲ್ರು ಬಂದ್ಬಿಟ್ರಾ?
ಅಣಿಮುತ್ತುಗಳು.
ಅಲ್ಲಲ್ಲಲ್ಲಲ್ಲಲ್ಲ.